ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ಎಷ್ಟೇ ಮಾಡಿದ್ರು ಏನೇ ಮಾಡಿದ್ರು ಒಂದು ಉತ್ತಮವಾದಂತಹ ಉದ್ಯೋಗ ಪ್ರಾಪ್ತಿಯಾಗ್ತಾ ಇಲ್ಲ. ನೋಡಿ, ಕಷ್ಟಪಟ್ಟು ಓದಿ ಉತ್ತಮ ರ್ಯಾಂಕ್ ಪಡೆದಿರ್ತೀವಿ, ಉತ್ತಮ ಮೆರಿಟಲ್ಲಿ ಪಾಸ್ ಆಗಿದ್ದೀವಿ, ಒಂದು ಒಳ್ಳೆ ಕಡೆ ಕೆಲಸ ಸಿಗ್ತಾ ಇಲ್ಲ. ನಮ್ಮ ಸ್ನೇಹಿತ ನಮಗಿಂತ ದಡ್ಡ, ನಾವು ಅಂದರೆ ನಮಗಿಂತ ದಡ್ಡ ಅಂಥವನಿಗೆ ಉತ್ತಮವಾದಂಥ ಕೆಲಸ ಸಿಕ್ಕಿದೆ. ಆದರೆ ನಾವು ಉತ್ತಮವಾದಂಥ ಮೆರಿಟಲ್ಲಿ ಪಾಸಾಗಿ ಒಳ್ಳೆಯ ರ್ಯಾಂಕಿಂಗಲ್ಲಾದರೂ ನಮಗೆ ಕೆಲಸ ಸಿಗ್ತಾ ಇಲ್ಲ. ನೀವು ಕೆಲವು ಬಾರಿ ಸಲಹೆಗಳನ್ನು ಬಹಳ ಸ್ನೇಹಿತರುಗಳಿಗೆ ಸಲಹೆಗಳನ್ನೆಲ್ಲ ಕೊಟ್ಟಿರ್ತೀರ, ಅಂತಹ ಸ್ನೇಹಿತರುಗಳಿಗೆ ಉತ್ತಮ ಕೆಲಸ ಸಿಗ್ತದೆ. ಆದರೆ ನಿಮ್ಮ ಯೋಜನೆಗಳು, ನಿಮ್ಮ ಸ್ಟ್ರಾಟಜಿಗಳು, ನಿಮ್ಮ ಉದ್ಯೋಗವನ್ನು ಹುಡುಕುವುದರಲ್ಲಿ ವಿಫಲಗಳಾಗ್ತಾ ಇರ್ತದೆ. ವಯಸ್ಸಾಗ್ತಾ ಇದೆ, ಒಳ್ಳೆಯ ಉದ್ಯೋಗ ಉದ್ಯೋಗ ಪಡಿಬೇಕು ಅನ್ನುವಂತಹ ಹಠದಲ್ಲಿ ಪ್ರಯತ್ನಗಳು ನಡೀತಾನೇ ಇದೆ, ವಯಸ್ಸು ಕೂಡ ಆಗ್ತಾ ಇದೆ, ಆದರೂ ಒಂದು ಒಳ್ಳೆಯ ರೀತಿಯಾದಂಥ ಉದ್ಯೋಗ ಸಿಗ್ತಾ ಇಲ್ಲ. ನೋಡಿ, ಇವತ್ತು ಅನ್ಎಂಪ್ಲಾಯ್ಮೆಂಟ್ಸ್ ಅಂದರೆ ನಿರುದ್ಯೋಗ ಸಮಸ್ಯೆ ಅಂತಕ್ಕಂಥದ್ದು ಬಹಳ ಕಾಡ್ತಾ ಇರುವಂಥದ್ದು. ಅವರು ಓದುವುದೇ ಒಂದು, ನಾವು ಭಾಳ ಸಲ ನೋಡಿದ್ದೀವಿ ಕಣ್ಣಾರೆ. ಯಾಕಂದರೆ ನಾವು ಓಡಾಡಬೇಕಾದ್ರೆಲ್ಲ ಇವತ್ತು ಸಾಮಾನ್ಯವಾಗಿ ಎಷ್ಟೋ ಆಟೋ ರಿಕ್ಷಾ ಓಡ್ತಕ್ಕಂತಹ ಸ್ನೇಹಿತರುಗಳು ದೊಡ್ಡ ದೊಡ್ಡ ವಿದ್ಯೆಯನ್ನು ಮಾಡಿರ್ತಾರೆ, ಡಿಗ್ರಿಗಳನ್ನು ಪಡೆದಿರ್ತಾರೆ, ಉತ್ತಮವಾದಂತಹ ವ್ಯಾಸಂಗ ಮಾಡಿರ್ತಾರೆ. ಆದರೆ ಅವರ ಒಂದು ವ್ಯಾಸಂಗಕ್ಕೆ ತಕ್ಕ ಹಾಗೆ ಕೆಲಸಗಳು ಸಿಗದೆ ಪಾಪ ಅವರು ಅವ್ರಿಗೆ ಸಿಕ್ಕಂಥ ಕೆಲಸಗಳನ್ನು ಮಾಡ್ತಾ ಹೋಗ್ತಾ ಇದ್ದಾರೆ ಇವತ್ತೊಂದು ದಿನ. ನಿಜವಾಗ್ಲೂ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಧಾರ್ಮಿಕ ಒಳ್ಳೆ ಕಾರ್ಯ, ಬಟ್ ಉದ್ಯೋಗಂ ಪುರುಷ ಲಕ್ಷಣಂ ಅಂತಕ್ಕಂಥದ್ದು ಒಂದು ಪದನೇ ಇದೆ. ಹೀಗೆ ಉದ್ಯೋಗ ಇಲ್ಲದೇ ಸಾಕಷ್ಟು ರೀತಿಯಲ್ಲಿ ನೊಂದಿರ್ತಕ್ಕಂತಹ ಯುವಜನಗಳನ್ನು ನಾವು ಬೆಳಗಾದರೆ ನೋಡ್ತಾನೆ ಇರ್ತೀವಿ. ಆಮೇಲೆ ತುಂಬ ಜನ ಇಷ್ಟೇ, ನಾನು ಓದಿರ್ತಕ್ಕಂತಹ ವಿದ್ಯೆಗೆ ತಕ್ಕ ಕೆಲಸ ಸಿಗ್ತಾ ಇಲ್ಲ, ಈ ಒಂದು ವಿಚಾರಕ್ಕೆ ನೊಂದು ಭಾಳಷ್ಟು ಜನ ಕೈಗೆ ಸಿಕ್ಕಂತಹ ಉದ್ಯೋಗಗಳನ್ನು ಮಾಡಿರ್ತಕ್ಕಂಥದ್ದು. ಮತ್ತು ನಾನು ಇಂಥದ್ದೇ ಕೆಲಸ ಮಾಡಬೇಕು ಅಂತ ಭಾಳಷ್ಟು ಜನಗಳಲ್ಲಿ ಆಸೆಗಳಿರುತ್ತೆ. ನಾನು ಓದಿರೋದು ಈ ಲೆವೆಲಲ್ಲಿದೆ, ಬಟ್ ಅದಕ್ಕೆ ತಕ್ಕ ಹಾಗೆ ನಾನು ಇಂಥದ್ದೇ ಕೆಲಸವನ್ನು ಮಾಡಬೇಕು, ನನಗೆ ಇದೇ ಕೆಲಸ ಇಷ್ಟ, ಈ ಒಂದು ಉದ್ಯೋಗದಲ್ಲೇ ನಾನು ಮುಂದುವರಿಬೇಕು ಅನ್ನುವಂತಹ ಅತಿಯಾದಂತಹ ಇಚ್ಛೆಯನ್ನು ಪಟ್ಟು ಕಾಯ್ತಾನೆ ಇರ್ತಾರೆ. ಬಟ್ ವಯಸ್ಸಾಗ್ತದೆ ಹೊರತು ಕೆಲಸ ಮಾತ್ರ ಸಿಗ್ತಾ ಇಲ್ಲ. ಸೊ ಹೀಗೆ ಎಷ್ಟೋ ಜನಗಳಿಗೆ ಒಳ್ಳೆಯ ರೀತಿಯಾದಂತಹ ಉದ್ಯೋಗ ಸಿಗದೆ ಭಾಳಷ್ಟು ಕುಟುಂಬಗಳು ಬೀದಿಗೆ ಬರ್ತಾ ಇರುವಂಥದ್ದು. ಪಾಪ ಒಂದು ಕಸ್ಟಮರ್ ಫೋನ್ ಮಾಡ್ತಾರೆ, ನನ್ನ ಮಗನಿಗೆ ಉತ್ತಮವಾದಂತಹ ಅಕಾಡೆಮಿಯಲ್ಲಿ ಅದ್ಭುತವಾಗಿ ಓದಿಸಿ ದೊಡ್ಡ ಮಟ್ಟದ ರ್ಯಾಂಕಿಂಗನ್ನು ನಾನು ಕೊಡಿಸಿದ್ದೀನಿ, ನನ್ನ ಮಗನಿಗೆ ಇಂಜಿನಿಯರಿಂಗ್ ಮಾಡಿಸಿದ್ದೀನಿ, ನನ್ನ ಮಗನಿಗೆ ಭಾಳ I A S K A S ಎಲ್ಲ ಓದಿಸಿದ್ದೀನಿ, ಒಳ್ಳೆ ಅಡ್ಮಿನಿಸ್ಟ್ರೇಷನ್ ಪದವಿಗಳನ್ನು ಪಡ್ಕೋಬೇಕು ನನ್ನ ಮಗ ಅನ್ನೋದು ನನ್ನ ಆಸೆ, ನನ್ನ ಮಗಳು ಈ ರೀತಿಯಲ್ಲಿ ಅಧಿಕಾರಿ ಆಗಬೇಕು ಅನ್ನೋದು ನನ್ನ ಆಸೆ. ಆದರೆ ಅದಕ್ಕೆ ಬೇಕಾದಂತಹ ಎಲ್ಲ ಥರ ಸಿ ಇ ಟಿ ಎಕ್ಸಾಮ್ಗಳು, ಎಲ್ಲ ಥರದ ಒಂದು ವ್ಯವಸ್ಥಿತವಾದಂಥ ಎಕ್ಸಾಮ್ಗಳು, ಇಂಟರ್ವ್ಯೂಗಳು ಅಟೆಂಡ್ ಮಾಡ್ತಾನೇ ಇದ್ದಾರೆ. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಫಲ ಸಿಗ್ತಾ ಇಲ್ಲ, ಅವ್ರು ಅಂದ್ಕೊಂಡಂಗೆ ಒಂದು ಒಳ್ಳೆಯದಾಗ್ತಾಯಿಲ್ಲ. ಈ ರೀತಿಯಲ್ಲಿ ಪೇರೆಂಟ್ಸ್ಗಳ ಗೋಳಾಟನೂ ಕೂಡ ಹೆಚ್ಚಾಗಿ ಕಾಣುವುದಾಗಿರ್ತದೆ. ಮತ್ತು ಇನ್ನೊಂದು ಏನಾಗ್ತದೆ, ಕೆಲವೊಂದು ಬಾರಿ ಒಂದು ಒಳ್ಳೆಯ ಉದ್ಯೋಗ, ಇಚ್ಛೆ ಪಟ್ಟಂಥ ಉದ್ಯೋಗನೇ ಪ್ರಾಪ್ತಿಯಾಗಿರ್ತದೆ, ಬಟ್ ಆ ಉದ್ಯೋಗ ಪರ್ಮನೆಂಟಾಗಿ ಉಳಿಯೋದಿಲ್ಲ. ಮೂರು ತಿಂಗಳಿಗೆ ಇನ್ನೊಂದು ಉದ್ಯೋಗ ಬದಲಾವಣೆ, ಮೂರು ತಿಂಗಳು ಒಂದು ಕಡೆ ಉದ್ಯೋಗ ಮಾಡಿದ್ರೆ ಇನ್ನೊಂದು ಮೂರು ತಿಂಗಳು ಮತ್ತೊಂದು ಕಡೆ ಉದ್ಯೋಗ. ಈ ರೀತಿಯಾಗಿ ವೀಕ್ಷಕರೇ, ಉದ್ಯೋಗದಲ್ಲಿ ನಾನಾ ರೀತಿಯಾದಂತಹ ಸಂಕಷ್ಟಗಳನ್ನು ಅನುಭವಿಸಿ ಉದ್ಯೋಗಕ್ಕೋಸ್ಕರ ಅಲೆದಾಡ್ತಾ ಇರ್ತಕ್ಕಂತಹ ಇವತ್ತಿನ ಯುವಜನತೆಗೋಸ್ಕರ ಈ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ನಿಮಗೆ ಶೀಘ್ರವಾಗಿ ನೀವು ಇಚ್ಛೆಪಟ್ಟಂತಹ ಉದ್ಯೋಗ ನಿಮಗೆ ಪ್ರಾಪ್ತಿಯಾಗಬೇಕು ಅಂದರೆ ಬಹಳ ಸರಳಾತಿ ಸರಳ ಪರಿಹಾರ ಇದೆ. ಈ ಪರಿಹಾರವನ್ನು ನೀವು ಮಾಡಿ ಖಂಡಿತವಾಗಿಯೂ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗ್ತದೆ. ಸೊ ಹಾಗಾದರೆ ಯಾವುದು ಈ ಪರಿಹಾರ ಅನ್ನುವಂಥದ್ದನ್ನು ಕೇಳ್ಬೋದು ತಾವು. ನೋಡಿ, ಈ ಪರಿಹಾರ ಬಹಳ ಸರಳವಾದಂತಹ ಪರಿಹಾರ ಇರ್ತದೆ. ಈ ಪರಿಹಾರದಲ್ಲಿ ನೀವು ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ ಈ ಪರಿಹಾರವನ್ನು, ಇದು ನಿಮಗೆ ಖಂಡಿತವಾಗಿಯೂ ಉಪಯೋಗ ಆಗ್ತದೆ. ನೋಡಿ, ಯಾವ ರೀತಿಯಲ್ಲಿ ಉದ್ಯೋಗವನ್ನು ಸಿಗದೆ ಅಲೆದಾಡ್ತಾ ಇರ್ತಕ್ಕಂತಹ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥವ್ರು ಮಾಡಬೇಕಾಗಿರುವಂತಹ ತಂತ್ರ ಇದಾಗಿರ್ತದೆ. ನೋಡಿ, ಈ ಉದ್ಯೋಗ ಅಂತಕ್ಕಂಥದ್ದು ಇದೆಯಲ್ಲ, ಇಂಥದ್ದೇ ಮಾಡಬೇಕು ಅನ್ನುವಂಥದ್ದು ಇರಲ್ಲ. ಬಟ್ ಆದರೆ ಕೆಲವು ಜನಗಳು ಅಷ್ಟು ಕಷ್ಟಪಟ್ಟು ಅಧ್ಯಯನ ಮಾಡಿ ಲಕ್ಷಾಂತರ ರೂಪಾಯಿ ಖರ್ಚನ್ನು ಮಾಡಿ ಓದಿರ್ತಾರೆ. ಅಂಥವ್ರಿಗೆ ಯಾವುದೋ ಒಂದು ಮಾಡಲಿಕ್ಕೆ ಹೋದಾಗ ಸಹಜವಾಗಿ ನೋವಾಗೋದು ಸಹಜ. ಅಂತಹವರು ಈ ಒಂದು ತಂತ್ರಗಳನ್ನು ಮಾಡಿ ಖಂಡಿತ ನೀವು ಇಚ್ಛೆಪಟ್ಟಂತಹ ಉದ್ಯೋಗ, ಕಳ್ಕೊಂಡಿರುವಂತಹ ಉದ್ಯೋಗ ಎಲ್ಲವೂ ಸಿಗ್ತದೆ ಅಂತ ಹೇಳ್ತಾ, ನೋಡಿ, ಈ ಒಂದು ತಂತ್ರ ಯಾವ ರೀತಿ ಇದೆ ಅನ್ನುವಂಥದ್ದಾದರೆ, ಒಂದು ಲಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಲಿಂಬೆಹಣ್ಣು ಸ್ವಲ್ಪ ಸೈಜು ಬಹಳ ದಪ್ಪ ಇದ್ದರೆ ಬಹಳ ಉತ್ತಮ. ಈ ಲಿಂಬೆಹಣ್ಣನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಸುಮಾರು ತಡರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ನಾಲ್ಕು ದಾರಿ ಸೇರುವಂತಹ ಜಾಗದಲ್ಲಿ ಕೂಡಬೇಕು. ನಾಲ್ಕು ದಾರಿ ಸೇರುವಂಥ ಜಾಗದಲ್ಲಿ ಕೂರಬೇಕು. ಅದು ವಿಶೇಷವಾಗಿ ಈ ಒಂದು ತಂತ್ರವನ್ನು ಶನಿವಾರದ ದಿನವೇ ಮಾಡಬೇಕು. ವೀಕ್ಷಕರೇ, ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಯಾವತ್ತಾವತ್ತೋ ದಿನ ಈ ಒಂದು ತಂತ್ರಗಳನ್ನು ಮಾಡೋದ್ರಿಂದ ಇದರ ಫಲ ನಿಮಗೆ ಸಿಗೋದಿಲ್ಲ. ಶನಿವಾರದ ದಿನವೇ ಈ ಒಂದು ತಂತ್ರವನ್ನು ಮಾಡಬೇಕಾಗ್ತದೆ. ಹೀಗೆ ಒಂದು ಲಿಂಬೆಹಣ್ಣನ್ನು ತೆಗೆದುಕೊಂಡು ನಾಲ್ಕು ದಾರಿ ಸೇರುವಂತಹ ಜಾಗದಲ್ಲಿ ಶನಿವಾರದ ದಿನವೇ ಕುಳಿತುಕೊಳ್ಬೇಕು.
ಕುತ್ಕೊಂಡು ನಿಮ್ಮ ಮನೆ ದೇವರ ಹೆಸರನ್ನು ವಿಶೇಷವಾಗಿ, ಯಾಕಂದರೆ ಇವತ್ತು ಸುಮ್ಮನೆ ಎಲ್ಲೆಲ್ಲೋ ಹೋಗುವಂಥದ್ದಲ್ಲ, ನಿಮ್ಮ ಮನೆ ದೇವರ ಅನುಗ್ರಹ ನಿಮಗಾದರೆ ಎಲ್ಲವೂ ನಿಮಗೆ ಪ್ರಾಪ್ತಿಯಾಗ್ತದೆ. ಹಾಗೆ ಆ ಒಂದು ಸ್ಥಳದಲ್ಲಿ ನಿಮ್ಮ ಮನೆ ದೇವರ ಹೆಸರನ್ನು ಹನ್ನೊಂದು ಬಾರಿ ಏಕಚಿತ್ತರಾಗಿ ಜಪಿಸಬೇಕು. ಹನ್ನೊಂದು ಬಾರಿ ಅದನ್ನು ಜಪ ಜಪವನ್ನು ಮಾಡಿ ನಂತರ ಆ ನಿಂಬೆ ಹಣ್ಣನ್ನು ನಾಲ್ಕು ಭಾಗಗಳನ್ನಾಗಿ ವಿಂಗಡಿಸಿ ನಾಲ್ಕು ಮೂಲೆಗೆ ಅದನ್ನು ಎಸೆದುಬಿಟ್ಟು ಸೀದಾ ತಾವು ಮನೆಗೆ ಬರುವಂಥವರಾಗಬೇಕು. ಹೀಗೆ ಈ ಒಂದು ತಂತ್ರವನ್ನು ಸುಮಾರು ಹದಿನಾರು ಶನಿವಾರಗಳ ಕಾಲ ನೀವು ಕರೆಕ್ಟಾಗಿ ಮಾಡಿದ್ದೇ ಆದಲ್ಲಿ ಖಂಡಿತ ನಿಮಗೆ ಉದ್ಯೋಗ ಪ್ರಾಪ್ತಿಯಾಗ್ತದೆ. ಅದ್ಭುತವಾದಂತಹ ನೀವು ಇಚ್ಛೆಪಟ್ಟಂತಹ ಉದ್ಯೋಗ ನಿಮಗೆ ಸಿಗ್ತದೆ. ಉದ್ಯೋಗ ಇಲ್ಲ ಅನ್ನುವಂಥ ಕೊರಗು ನಿಮಗೆ ದೂರ ಆಗ್ತದೆ ಅಂತ ಹೇಳ್ತಾ, ಜೊತೆಗೆ ಏನು ಹೇಳೋಕ್ಕೆ ಈ ಒಂದು ವಿಡಿಯೋದಲ್ಲಿ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ತಂತ್ರಗಳನ್ನು ಮಾಡಬೇಕಾದ್ರೆ ಆ ತಂತ್ರದಲ್ಲಿ ಸಂಪೂರ್ಣ ನಂಬಿಕೆಯನ್ನು ಇಟ್ಟು ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ತಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಇದನ್ನು ಲೈಕ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ಥರದ ಸಮಸ್ಯೆಗಳು, ಬಾಧೆಗಳಿದೆ, ಉದ್ಯೋಗ ಸಿಗ್ತಾ ಇಲ್ಲ, ಈ ಒಂದು ತಂತ್ರಗಳೇ ಅಂತಿಮವಾಗಿರೋದಿಲ್ಲ, ಕೆಲವು ಬಹಳ ಸಂಕಷ್ಟಗಳಿರ್ತದೆ. ಸೊ ಆ ಥರದ ಸಂದರ್ಭಗಳಲ್ಲಿ ಯಾವುದೂ ಕೂಡ ಹೇಳ್ಕೊಳ್ಳೋಕ್ಕಾಗಲ್ಲ, ಗುಪ್ತ ವಿಚಾರಗಳಿರ್ತದೆ. ಸೊ ಇಂತಹ ವಿಚಾರಗಳನ್ನು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಸಂಖ್ಯೆಗೆ ಕರೆ ಮಾಡಿ ನಮ್ಮೊಟ್ಟಿಗೆ ಸಮಾಲೋಚನೆ ಮಾಡಿ. ನೋಡಿ, ನಾವಿರುವಂಥದ್ದು ಮೈಸೂರಿನ ವಿಜಯನಗರ ಕೆ ಡಿ ಸರ್ಕಲ್ ಎರಡನೇ ಹಂತದಲ್ಲಿ ನಮ್ಮ ಒಂದು ಕಚೇರಿ ಇರುವಂಥದ್ದು. ಮುಕ್ತವಾಗಿ ಭೇಟಿ ಮಾಡಿಕೊಳ್ಳಿ. ನಿಮ್ಮ ಮನೆಗೆ ಆಗುವಂಥ ಸಂಕಷ್ಟಗಳಾಗಿರ್ಬೋದು, ಎಲ್ಲ ಥರ ವಿಚಾರಗಳಿಗೂ ಕೂಡ ಒಂದು ಬಿಗಿ ಬಂಧನ ಮಾಡುವಂತಹ ವ್ಯವಸ್ಥೆ ಇರ್ತದೆ. ಸೊ ಬಂದು ನೇರವಾಗಿ ಸಹ ಭೇಟಿ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣುವಂತಹ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಎಲ್ಲ ಥರದ ವಿಚಾರಗಳನ್ನು ಸಮಾಲೋಚನೆ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.